19/6/2025ರಂದು ಸುಮಾರು ರಾತ್ರಿ 11:50ಕ್ಕೆ ಒಂದು ಹೈವೇ ರಾಬರಿ ಆಗಿತ್ತು. ಭೀರಪ್ಪ ಸಂಕೇಶ್ವರ್ ಇವರು ಇವರ ಅಶೋಕ್ ಲೇಲ್ಯಾಂಡ್ ಟ್ರಕ್ಕನ್ನು ಸಂಕೇಶ್ವರಿಂದ ಬೆಳಗಾವಿ ಕಡೆ ಬರುವಾಗ ವಂಟಮೂರಿ ಹತ್ತಿರ ಕೆಲವು ಹುಡುಗರು ಬೈಕ್ ಮೇಲೆ ಬಂದು ಅವರಿಗೆ ಅಡ್ಡ ಹಾಕಿ ಅವರಲ್ಲಿ ಹತ್ತಿರ ಇರೋದು ಕ್ಯಾಶ್ ಮತ್ತು ಮೊಬೈಲ್ ಫೋನ್ನ ಅವರಿಂದ ಸ್ನ್ಯಾಚ್ ಮಾಡಿಕೊಂಡು ಓಡಿದ್ರು. ಅಮೌಂಟ್ ಅಷ್ಟು ಜಾಸ್ತಿ ಇರಲಿಲ್ಲ, ಆದರೆ ಕೂಡ ಇದು ಹೈವೇ ನಮ್ಮ ಡ್ರೈವರ್ಗಳಿಗೆ ಸೇಫ್ ಇರಬೇಕು, ಆ ದಿಕ್ಕಿನಲ್ಲಿ ನಾವು ಈ ಹೈವೇ ರಾಬರಿ ಭಾಳ ಸೀರಿಯಸ್ ಆಗಿ ತೊಗೊಂಡಿದ್ದೀವಿ. ಇದರಲ್ಲಿ 4 ಆರೋಪಿ ನಮ್ಮ ಕಾಕ್ತಿ ಟೀಮ್ ದಸ್ತಗಿರಿ ಮಾಡಲು ಯಶಸ್ವಿಯಾಗಿದ್ದಾರೆ. ನಿನ್ನೆ ಈ 4 ಆರೋಪಿ ಶಿವಾಜಿ ವಂಟಮೂರಿ, ವಿಶಾಲ್ ಮಾಸ್ತಿ, ಭೀಮರಾಯ್ ಕರಿಕಟ್ಟಿ ಮತ್ತು ಮಾರುತಿ ಹಂಚಿನ್ಮನಿ, ಈ 4 ಬೆಳಗಾವಿ ತಾಲೂಕುದು ನಿವಾಸಿ ಇದ್ದಾರೆ. ಈ ಎಲ್ಲ 22, 21 ಈ ಥರ ಹುಡುಗರು. ಇವರಿಂದ 2 ಏನು 3 ಮೊಬೈಲ್ ಕಳ್ಳತನ ಆಗಿತ್ತು, ಅದು ರಿಕವರಿ ಆಗಿದೆ. ಇವರದು ಅಪರಾಧದಲ್ಲಿ ಏನು ಬೈಕ್ ಇವರು ಬಳಸಿದರು ಅದು ಕೂಡ ರಿಕವರಿ ಆಗಿದೆ. ಕಾಕತಿ ಪೊಲೀಸ್ ಸ್ಟೇಷನ್ನಲ್ಲಿ ಇವರಿಗೆ ಈಗ ರೆಗ್ಯುಲರೈಸ್ ಮಾಡಲಾಗಿದೆ. ಕಾಕತಿ ಇನ್ಸ್ಪೆಕ್ಟರ್ ಸುರೇಶ್ ಸಿಂಗಿ, PSI Mrityunjay Mathad, PSI Manjunath Nayak ಮತ್ತು ಸಿಬ್ಬಂದಿ MM Wadiyar, KN Chipalkatti, Kempanna Dodmani, Parashuram ಮತ್ತು ನವೀನ್ ಪಾತ್ರೋತ್, ಈ ಸಿಬ್ಬಂದಿ ಈ ಒಳ್ಳೆ ಕೆಲಸ ಮಾಡಿದ್ದಾರೆ.